ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ವೀಕ್ಷಕರೇ, ನವೆಂಬರ್ ತಿಂಗಳ ಕುಂಭರಾಶಿಯ ಮಾಸ ಭವಿಷ್ಯ ಆಲ್ಮೋಸ್ಟ್ ಆಲ್ ಸ್ವಲ್ಪ ಗ್ರಹಗಳು ನಿಮಗೆ ರಿವರ್ಸ್ ಆಗಿ ಫಲವನ್ನ ಕೊಡ್ತಾ ಇವೆ. ಸ್ವಲ್ಪ ಕೇರ್ಫುಲ್ ಆಗಿರೋದು ಒಳ್ಳೆಯದು. ಯಾವ ಪರಿಹಾರವನ್ನು ಮಾಡ್ಕೊತಕ್ಕದ್ದು ಹಾಗಂತ ಹೇಳಿಬಿಟ್ಟು ಮನಸ್ಸಿನಲ್ಲಿ ಯಾವುದೇ ರೀತಿಯ ಸಂಶಯವನ್ನು ಇಡೋದಾಗಲಿ ಅಥವಾ ಕಾನ್ಫಿಡೆನ್ಸನ್ನು ಕಳ್ಕೊಳ್ಳುವಂಥ ಕೆಲಸವನ್ನು ಖಂಡಿತವಾಗಿ ಮಾಡಬೇಡಿ. ಯಾಕೆ ಅಂದರೆ ಒಂದು ಕುಂಭರಾಶಿಯಲ್ಲೇ ಕೂತ್ಕೊಂಡಿರುವಂಥ ರಾಹು ಮತ್ತು ಶನಿ ಸಾಡೆ ಸಾತಿಯ ಪ್ರಭಾವ ನಿಮಗೆ ಬಹಳಷ್ಟು ಡಿಸ್ಟರ್ಬ್ ಮಾಡುವಂಥ ಸಾಧ್ಯತೆ ಇದೆ ಈ ನವೆಂಬರ್ ತಿಂಗಳು. ಸ್ವಲ್ಪ ಅದಕ್ಕೆ ಏನು ಸೊಲ್ಯೂಷನ್ ಯಾವ ರೀತಿಯಾಗಿ ನೋಡ್ಕೊಳ್ಬೇಕು ಅಂತ ಅನ್ನೋದನ್ನು ನಾವು ತಿಳ್ಕೊಂಡ್ರೆ ಇರುವಂಥ ಸಮಸ್ಯೆಯಿಂದ ಪಾರಾಗ್ಬೋದು. ತಮಗೆ ಆತ್ಮೀಯವಾದಂಥ ಸ್ವಾಗತ ವೀಕ್ಷಕರೇ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನೋಡಿ, Datta Chaitanya foundation ಯೂಟ್ಯೂಬ್ನಲ್ಲಿ ಅನೇಕ ಉಪಯುಕ್ತ ಮಾಹಿತಿಯನ್ನು ನಾನು ಈಗಾಗಲೇ ನೀಡಿದ್ದೇನೆ. ಶನಿ ಸ್ತೋತ್ರ ಇರಬಹುದು, ವಸ್ತುವಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿರಬಹುದು, ಅಥವಾ ಕುಂಭ ವಿವಾಹ ಇರಬಹುದು, ಕುಜದೋಷ ಯಾವ ರೀತಿಯಾಗಿದೆ ಅಂತ ಅನ್ನೋದನ್ನು ಕೂಡ ಇದೆಲ್ಲವನ್ನ ನಾನು ಡಿಟೇಲ್ ಆಗಿ ಹೇಳ್ಕೊಟ್ಟಿದ್ದೇನೆ. ನೋಡಿ, ಕುಂಭರಾಶಿಯವರಿಗೆ ನಾವು ಇದು ಮೊದಲನೇ ಸ್ಥಾನ ಅಂತ ಹೇಳ್ತೇವೆ ನಾವು. ಅಧಿಪತಿ ಶನಿಯಾಗಿರ್ತಾನೆ Kumbha Rashi. ಸ್ವಲ್ಪ Kumbha Rashi ಯಾವಾಗಲೂ ಶನಿಯ ಆಧಿಪತ್ಯದಲ್ಲಿ ಒಳಪಡುತ್ತೆ. ಹಾಗಾಗಿ ನೀವು ಮಾಡುವಂಥ ಎಲ್ಲ ಕೆಲಸಗಳು ಆಲ್ಮೋಸ್ಟ್ ಆಲ್ ಆಗಿ ನಿಧಾನಗತಿಯಿಂದ ಮುಂದುವರಿಯುತ್ತೆ. ಇದನ್ನು ಮನಸ್ಸಿನಲ್ಲಿ ಮೊದಲು ತಂದ್ಕೊಳ್ಳಿ. ಸೊ ಇಲ್ಲಿ ರಾಹು ಇದ್ದಾಗಲೂ ಕೂಡ ವಿಶೇಷವಾಗಿ ರಾಹು ಪ್ರಭಾವ, ಯಾಕೆಂದರೆ ಇದು ಶರೀರ ಮತ್ತು ಮನಸ್ಸಿಗೆ ಸಂಬಂಧಪಟ್ಟಂತಹ ಸ್ಥಾನ ಇರೋದ್ರಿಂದ ಅನಾರೋಗ್ಯಕ್ಕೆ ಖಂಡಿತವಾಗಿಯೂ ಆಸ್ಪದ ಇದೆ. ಸ್ವಲ್ಪ ನೀವಾಗೇ ಮಾಡಿಕೊಳ್ಳುವಂಥ ಅನಾರೋಗ್ಯಕ್ಕೆ ಅನಾರೋಗ್ಯತೆ ಇರುವಂಥ ಸಾಧ್ಯತೆ ಇರೋದ್ರಿಂದ ಕೇರ್ಫುಲ್ ಆಗಿರಿ. ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಯಾವುದೇ ರೀತಿಯ ತೊಂದರೆಗಳನ್ನು ಮಾಡಿಕೊಳ್ಬೇಡಿ ಅಥವಾ ಅದನ್ನು ದುರ್ಲಕ್ಷ್ಯ ಕೂಡ ಮಾಡಬೇಡಿ. ಇಮಿಡಿಯೇಟಾಗಿ ವೈದ್ಯರ ಸಲಹೆಯನ್ನು ಪಡೆಯಿರಿ, ಇದು ನಮ್ಮ ಸಲಹೆ. ಇನ್ನು ಎರಡನೇ ಸ್ಥಾನ ಅಂತಂದರೆ ಇಲ್ಲಿ Meena Rashi ಇದೆ, ಇಲ್ಲೇ ಶನಿ ಕೂತ್ಕೊಂಡಿದ್ದಾನೆ. ಸೊ ಇದನ್ನು ಧನಸ್ಥಾನ, ವಾಚಸ್ಥಾನ ಅಂತ ಕೂಡ ಹೇಳ್ಬೋದು. ಶನಿ ಈ ಸ್ಥಾನವನ್ನು ಡಿಸ್ಟರ್ಬ್ ಖಂಡಿತವಾಗಿಯೂ ಮಾಡ್ತಾನೆ. Meena Rashi ಅಧಿಪತಿ ಗುರು ಕೂಡ ಷಷ್ಠದಲ್ಲಿದ್ದಾನೆ, ಗುರುಬಲ ಕೂಡ ಖಂಡಿತವಾಗಿಯೂ ಇಲ್ಲ. ಸೊ ಆರ್ಥಿಕವಾಗಿ ತೊಂದರೆಯನ್ನು ಅನುಭವಿಸ್ತೀರಾ ಸ್ವಲ್ಪ ಮಟ್ಟಿಗೆ. ಸೊ ಗುರು ಪರಿಹಾರವನ್ನು ಮಾಡಿಕೊಂಡ್ರೆ, ಶನಿ ಪರಿಹಾರವನ್ನು ಮಾಡಿಕೊಂಡ್ರೆ ಈ ಕಷ್ಟಗಳಿಂದ ನೀವು ದೂರವಾಗಲಿಕ್ಕೆ ಸಾಧ್ಯತೆ ಇದೆ. ಇಲ್ಲಿಂದ ಸ್ವಲ್ಪ ಕಣ್ಣಿಗೆ ಸಂಬಂಧಪಟ್ಟಂಥ ತೊಂದರೆ ಗೊತ್ತಾಯ್ತಾ. ಆಮೇಲೆ ಅನಾವಶ್ಯಕವಾಗಿ ಜಗಳಗಳು ಕ್ರಿಯೇಟ್ ಆಗುವಂಥ ಸಾಧ್ಯತೆ ಇರೋದ್ರಿಂದ ಆ ವಿಷಯದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಿ. ಸೊ ಇದು ತೃತೀಯ ಸ್ಥಾನ ಅಂತಂದರೆ ನಿಮ್ಮ ಕಾನ್ಫಿಡೆನ್ಸ್ ಅಂದರೆ ಪರಾಕ್ರಮ ಇರಬಹುದು ಅಥವಾ ನಿಮ್ಮ ಬಂಧು ಮಿತ್ರರಿರ್ಬೋದು, ಅಂಥ ಸ್ಥಾನವನ್ನು ಇದರ ಅಧಿಪತಿ ನೋಡಿ ಕುಜನಾಗಿದ್ದಾನೆ. ಕುಜ ವಿಶೇಷವಾಗಿ ದಶಮದಲ್ಲಿ ಮುಂದುವರಿತಾ ಇದ್ದಾನೆ. ಸ್ವಲ್ಪ ಬಹಳ ನಿಮಗೆ ತೊಂದರೆಯನ್ನು ಕೊಡದೇ ಇದ್ರೂ ಕೂಡ ಶುಭ ಫಲವನ್ನಂತೂ ಜಾಸ್ತಿ ಕೊಡೋದಿಲ್ಲ, ಮಧ್ಯಮವಾಗಿರ್ತಾನೆ.
ಯಾಕೆಂದರೆ ಕುಜ ಮಧ್ಯಮದಲ್ಲಿದ್ದಾಗ ಯಾವ ಕೆಲಸಗಳು ಕೂಡ ಪ್ರಯತ್ನದಿಂದ ಮುಂದುವರಿಯುತ್ತೆ ಅಂತ. ಹಾಗಾಗಿ ಆತ್ಮವಿಶ್ವಾಸವನ್ನು ಜಾಸ್ತಿ ಮಾಡಿಕೊಳ್ಳಿ. ಕುಜ ಅದಕ್ಕೊಂದಷ್ಟು ಬಲವನ್ನು ಖಂಡಿತವಾಗಿಯೂ ಕೊಡ್ತಾನೆ. ಅಂದರೆ ಇಲ್ಲಿರುವಂಥ ಪ್ರಾಬ್ಲಮ್ಸ್ಗಳನ್ನು ನೀವು ಸಾಲ್ವ್ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಚತುರ್ಥ ಸ್ಥಾನ ಅಂತಂದರೆ ವೃಷಭ ರಾಶಿ ತೋರಿಸ್ತಾ ಇದೆ. ಚತುರ್ಥ ಸ್ಥಾನ ಸುಖ ಸ್ಥಾನ ಅಂತ ಹೇಳ್ತೇವೆ ನಾವು. ವಾಹನ, ಆಸ್ತಿ ಪಾಸ್ತಿ ಖರೀದಿಯ ಸ್ಥಾನ ಅಂತ ಹೇಳ್ಬೋದು. ಸ್ವಲ್ಪ ಮಟ್ಟಿಗೆ ಈ ವಿಷಯವನ್ನು ಸ್ವಲ್ಪ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಸಾಧ್ಯವಾಯಿತು ಅಂತಂದರೆ ಮುಂದೆ ಅದನ್ನು ಹಾಕಲಿಕ್ಕೆ ಪ್ರಯತ್ನವನ್ನು ಮಾಡಿ. ಪಂಚಮ ಸ್ಥಾನ ವಿದ್ಯಾಸ್ಥಾನ, ಅಧಿಪತಿ ಮಿಥುನ ರಾಶಿ ಇದ್ದಾನೆ. ಮಿಥುನ ರಾಶಿ ಅಧಿಪತಿ ಬುಧನಾಗಿದ್ದಾನೆ. ಬುಧ ತಕ್ಕ ಮಟ್ಟಿಗೆ ಶುಭನಾಗಿದ್ದಾನೆ. ಅಷ್ಟಮದಲ್ಲಿಂದ ನವಮಕ್ಕೆ ಬರ್ತಾನೆ. ಸೊ ಅಷ್ಟಮದಲ್ಲಿ ಬುಧ ಶುಭವನ್ನು ಕೊಡೋದರಿಂದ ವಿದ್ಯಾಭ್ಯಾಸ ಪರೀಕ್ಷಾದಿಗಳಿಗೆ ಖಂಡಿತವಾಗಿ ಸ್ವಲ್ಪ ಮಟ್ಟಿಗೆ ಅನುಕೂಲತೆ ಇದೆ. ಹೇಳ್ತೇನೆ ನಾನು, ಕುಜ ಪ್ರಭಾವದಿಂದ ಹೆಚ್ಚಿಗೆ ಪ್ರಯತ್ನವನ್ನು ಮಾಡಿದ್ದಾದರೆ ಈ ವಿಷಯದಲ್ಲಿ ನೀವು ಸಕ್ಸಸ್ ಆಗಲಿಕ್ಕೆ ಸಾಧ್ಯತೆ ಇದೆ. ಇನ್ನು ನೋಡಿ, ಷಷ್ಠ ಸ್ಥಾನದಲ್ಲಿ ಗುರು ಮುಂದುವರಿತಾ ಇದ್ದಾನೆ. ಇಲ್ಲಿ ಗುರು ಇದ್ದಾಗ ಗುರುಬಲ ಖಂಡಿತ ಇರೋದಿಲ್ಲ, ಹೌದು. ಆದರೆ ಇಲ್ಲಿ ನಿಮಗೆ ಯಾವುದೇ ರೀತಿಯ ಒಂದು ದೀರ್ಘಕಾಲಿಕವಾದಂಥ ಯಾವುದಾದರೂ ರೋಗಗಳಿತ್ತು ಅಂತಂದರೆ ಷಷ್ಠದಲ್ಲಿ ಗುರು ಬಂದಾಗ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಪರಿಹಾರಗಳನ್ನು ಒದಗಿಸುವಂಥ ಸಾಧ್ಯತೆ ಇರುತ್ತೆ. ಅಂದರೆ ಒಂದು ಸೊಲ್ಯೂಷನ್ ನಿಮಗೆ ಸಿಗುತ್ತೆ. ಇಷ್ಟು ದಿವಸದವರೆಗೆ ನಿಮಗೆ ಗೊತ್ತೇ ಆಗ್ತಾ ಇದ್ದಿದ್ದಿಲ್ಲ ಈ ರೋಗ ಯಾಕೆ ಆಗ್ತಾ ಇದೆ ಅಂತ ಅನ್ನೋದು. ಆ ಸೊಲ್ಯೂಷನ್ ಮಾತ್ರ ಗುರು ಕೊಡ್ತಾನೆ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ಶುಭ ಕೆಲಸಕ್ಕೆ ಗುರು ಅನುಕೂಲತೆಯನ್ನು ಒದಗಿಸೋದಿಲ್ಲ. ಸೊ ಸಪ್ತಮ ಸ್ಥಾನ ಅಂತಂದರೆ ದಾಂಪತ್ಯ ಸ್ಥಾನ, ಮದುವೆಗೆ ಸಂಬಂಧಪಟ್ಟಂಥ ಸ್ಥಾನ. ಅಧಿಪತಿಯಾದಂಥ ರವಿ ಕೂಡ ಅಶುಭನಾಗಿದ್ದಾನೆ. ಸ್ವಲ್ಪ ನಂತರ ಹದಿನಾರನೇ ತಾರೀಕಿನ ನಂತರ ಶುಭ ಸ್ಥಾನಕ್ಕೆ ಬರ್ತಾನೆ. ನೋಡಿ, ರವಿ ಕೂಡ ಒಂಬತ್ತು ಹತ್ತರಲ್ಲಿ ದಶಮಕ್ಕೆ ಬಂದಾಗ ಗುರು ಒಳ್ಳೆ ಫಲವನ್ನು ಕೊಡ್ತಾನೆ. ನಿಮಗಿದು ಸ್ವಲ್ಪ ಮಿಶ್ರವಾದಂಥ ಒಂದು ಇದಕ್ಕೆ ಸಂಬಂಧಪಟ್ಟಂಥ ಫಲ. ಅಂದರೆ ಸದ್ಯಕ್ಕಂತೂ ಮದುವೆ ಯೋಗ ಬರೋದಿಲ್ಲ. ಪ್ರಯತ್ನವನ್ನು ಮುಂದುವರಿಸಿ ನಿಮ್ಮ ಕುಲದೇವತರ ಆರಾಧನೆಯನ್ನು ಮಾಡಿ. ಮತ್ತು ಇಲ್ಲಿ ಕೇತು ಇರೋದರಿಂದ ದಾಂಪತ್ಯ ಜೀವನಕ್ಕೂ ಒಂದಷ್ಟು ಡಿಸ್ಟರ್ಬೆನ್ಸ್ ಕೊಡುವಂಥ ಸಾಧ್ಯತೆ ಇರೋದರಿಂದ ಮಹಾಗಣಪತಿಯ ಆರಾಧನೆ ಪೂಜಾದಿಗಳನ್ನು ಮಾಡಿದ್ದಾದರೆ ಈ ಪ್ರಾಬ್ಲಮ್ಸ್ ಸಾಲ್ವ್ ಮಾಡ್ಕೊಳ್ಬೋದು. ಇನ್ನು ಅಷ್ಟಮದಲ್ಲಿ ಬುಧನಾಗಿದ್ದಾನೆ, ಬುಧ ಚೆನ್ನಾಗಿದ್ದಾನೆ. ಆಯುಷ್ಯ ಸ್ಥಾನ ಅಥವಾ ಅಪಘಾತ ಸ್ಥಾನ ಅಂತ ಹೇಳ್ಬೋದು. ಇದು ಚೆನ್ನಾಗಿರೋದ್ರಿಂದ ಈ ರೀತಿಯ ಯಾವುದೇ ಸಂಭವನೀಯತೆಗಳು ಖಂಡಿತವಾಗಿಯೂ ಕಾಣಿಸೋದಿಲ್ಲ. ಇನ್ನು ಭಾಗ್ಯಸ್ಥಾನ, ಭಾಗ್ಯಸ್ಥಾನದಲ್ಲಿ ರವಿ ಶುಕ್ರರು ಮುಂದುವರಿತಾ ಇದ್ದಾರೆ. ತುಲಾರಾಶಿ ಅಧಿಪತಿ ಶುಕ್ರನಾಗೇ ಇದ್ದಾನೆ. ಶುಕ್ರ ಕೂಡ ಸ್ವಲ್ಪ ಶುಭ ಅಶುಭನಾಗಿದ್ದಾನೆ. ಇಲ್ಲಿರೋ ತನಕ ಶುಭನಾಗಿರ್ತಾನೆ. ಈ ಕೊನೆ ತಿಂಗಳ ಕೊನೆವರೆಗೆ ಇರೋದ್ರಿಂದ ಇದೊಂದು ಸ್ಥಾನ ಭಾಗ್ಯಸ್ಥಾನ ನಿಮಗೆ ಖಂಡಿತವಾಗಿಯೂ ಇದಕ್ಕೆ ಧಾರ್ಮಿಕ ವಿಷಯದಲ್ಲಿ ಆಧ್ಯಾತ್ಮಿಕ ವಿಷಯವನ್ನು ಕೂಡ ಚಿಂತನೆಯನ್ನು ಮಾಡೋದ್ರಿಂದ ಆಧ್ಯಾತ್ಮಿಕ ಪ್ರವೃತ್ತಿ ನಿಮಗೆ ಖಂಡಿತವಾಗಿಯೂ ಜಾಸ್ತಿ ಆಗುತ್ತೆ. ನೋಡಿ, ಇನ್ನು ಈ ಎರಡು ಸ್ಥಾನ ನಿಮ್ಮ ಜೀವನದಲ್ಲಿ ಬಹಳ ಮಹತ್ವದ ಸ್ಥಾನ. ಒಂದು ಕರ್ಮಸ್ಥಾನ, ಒಂದು ಲಾಭಸ್ಥಾನ ಅಂತ ಹೇಳ್ತೀವಿ. ಒಂದು ಉದ್ಯೋಗ ಮತ್ತು ಲಾಭ. ಉದ್ಯೋಗ ಯಾವ ರೀತಿಯಾಗಿರುತ್ತೆ ಮತ್ತು ಅದರಿಂದ ಸಿಗುವಂಥ ಲಾಭ ಯಾವುದು ಅಂತ ಅನ್ನೋದನ್ನು ನೋಡಿದ್ದಾದರೆ ನೋಡಿ, ದಶಮ ಸ್ಥಾನದಲ್ಲಿ ವೃಶ್ಚಿಕ ರಾಶಿ ತೋರಿಸ್ತಾ ಇದೆ. ಅದರ ಅಧಿಪತಿ ಕುಜ ಅಲ್ಲೇ ಕೂತ್ಕೊಂಡಿದ್ದಾನೆ, ವೃಶ್ಚಿಕ ರಾಶಿಯಲ್ಲೇ ಇದ್ದಾನೆ. ಹೇಳಿದ್ನಲ್ಲ ನಾನು, ಕುಜ ಮಧ್ಯಮ ಫಲವನ್ನು ಕೊಡ್ತಾನೆ ಮತ್ತು ಧನುರಾಶಿಯ ಅಧಿಪತಿ ಗುರು ಆಗಿದ್ದಾನೆ. ಈ ಎರಡು ಗ್ರಹಗಳು ಮಧ್ಯಮವಾಗಿವೆ. ಹಾಗಾಗಿ ಉದ್ಯೋಗ, ವ್ಯಾಪಾರ, ವ್ಯವಹಾರಗಳು ನಿಮಗೆ ಕಾನ್ಸ್ಟಂಟ್ ಆಗಿರುತ್ತೆ.
ಸ್ವಲ್ಪ ಯಾಮಾರಿದ್ರೂ ಕೂಡ ಅಲ್ಲಿ ನೀವು ಲಾಸ್ ಆಗುವಂಥ ಸಾಧ್ಯತೆ ಇದೆ. ಇದ್ದದ್ದನ್ನು ಮುಂದುವರಿಸ್ಕೊಂಡು ಹೋಗಲಿಕ್ಕೆ ಪ್ರಯತ್ನವನ್ನು ಮಾಡಿ. ಜಾಸ್ತಿ ಹಣದ ಅಪೇಕ್ಷೆಯನ್ನು ಖಂಡಿತವಾಗಿಯೂ ಮಾಡಬೇಡಿ. ಎಲ್ಲೂ ಶಾರ್ಟ್ಕಟ್ಟನ್ನು ಯೂಸ್ ಮಾಡಿಕೊಳ್ಳದೆ ಇದ್ದರೆ ಈ ಮಾಸ ನಿಮಗೆ ಖಂಡಿತವಾಗಿಯೂ ತೊಂದರೆ ಇಲ್ಲ. ಇನ್ನು ಕೊನೆಯದಾಗಿ ನೋಡಿ, ವ್ಯಯಸ್ಥಾನ. ವ್ಯಯಸ್ಥಾನದ ಅಧಿಪತಿ ಶನಿಯಾಗಿದ್ದಾನೆ. ಸ್ವಲ್ಪ ಖರ್ಚನ್ನು ಶನಿ ನಿಧಾನವಾಗಿ ಮಾಡಿಸ್ತಾನೆ. ಈ ವಿಷಯದಲ್ಲಿ ಒಂದು ಅನಾರೋಗ್ಯ ಅಂತ ಹೇಳಿದ್ರೆ ನಾನು ಆಸ್ಪತ್ರೆ ಆದಿಗಳಿಗೆ ಖರ್ಚು, ಅನಾವಶ್ಯಕವಾಗಿ ಯಾವುದಾದ್ರೂ ವಿಷಯಗಳಲ್ಲಿ ಖರ್ಚನ್ನು ಮಾಡುವಂಥ ಸಾಧ್ಯತೆ ಇರೋದ್ರಿಂದ ಈ ವಿಷಯದಲ್ಲಿ ಜಾಗ್ರತೆಯನ್ನು ವಹಿಸಿ. ಈ ಒಂದು ಮಾಸದಲ್ಲಿ ರಾಹು, ಶನಿ ಮತ್ತು ಗುರು ಈ ಒಂದು ಮೂರು ಗ್ರಹಗಳ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ.